ಧಾರವಾಡದ ಸುತಗಟ್ಟಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಯಿತು. ಈ ವೇಳೆ ಸಾರ್ವಜನಿಕರಿಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು ಹಾಗೂ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು.
ಗ್ರಾಮದ ಹಿರಿಯರಿಗೆ ಮತ್ತು ಈ ಆಯೋಜಕರಿಗೆ ಎಲ್ಲರಿಗೆ ಪಾಲ್ಗೊಂಡ ನಾವು ಪ್ರತಿಜ್ಞೆಯನ್ನು ಮಾಡುತ್ತೇವೆ, ತೆಗೆದುಹಾಕುತ್ತೇವೆ. ನಮ್ಮ
ಬಿಸ್ನೆಸ್ ಸಲುವಾಗಿ, ನಮ್ಮ ಮನೆಯವರು ವ್ಯಾಪಾರ ಮಾಡೋ ಸಲುವಾಗಿ ತೊಗೊಂಡು
ದೂರದರ್ಶನದೊಂದಿಗೆ ಫಲಾನುಭವಿ ಮಂಜುಳಾ ಗೋಪಾಲ್, ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಡಿ 10 ಲಕ್ಷ ರೂಪಾಯಿ ಸಾಲ ಪಡೆದು ವ್ಯಾಪಾರ ವೃದ್ಧಿ ಮಾಡಿಕೊಳ್ಳಲು ಸಹಕಾರಿಯಾಗಿದೆ ಎಂದರು.
ಲ್ಯಾಕ್ಸ್ವರೆಗೂ, 90 ಲಕ್ಷದವರೆಗೂ ಮುಂದುವರ್ಕೊಂಡು ಹೋಗಿದ್ದೀವಿ ರೀ. ಬ್ಯಾಂಕ್ನೊಳಗೆ ಮುದ್ರಾ ಯೋಜನೆ ನಾವು ಯಾವುದೇ ಶ್ಯೂರಿಟಿ ಇಲ್ಲಾರ್ದೆ, ಯಾವುದೇ ಗ್ಯಾರಂಟಿ ಇಲ್ಲಾರ್ದೆ ಮೋದಿಯವರು ಕೊಟ್ಟಂತಹ ಒಂದು ಯೋಜನೆ, ಮುದ್ರಾ ಯೋಜನೆ ಮುಖಾಂತರವಾಗಿ ಸುಲಭವಾಗಿ ನಮ್ಗೆ ಸಾಲ ಸಿಕ್ತು. ಆ ಒಂದು ಯೋಜನೆ ಮುಖಾಂತರವಾಗಿ ನಮ್ಗೆ ಆರ್ಥಿಕವಾಗಿ ಭಾಳ ಅಭಿವೃದ್ಧಿಯನ್ನು ಹೊಂದಿದ್ವಿ.
ಇವರು ಈ ಮೋದಿ
ಗ್ರಾಮಸ್ಥ ಹನುಮಂತಪ್ಪ ಲಿಂಗಪ್ಪ, ಕೇಂದ್ರ ಸರ್ಕಾರದ ಯೋಜನೆಗಳು ಸಾರ್ವಜನಿಕರಿಗೆ ಅನುಕೂಲವಾಗಿದ್ದು, ಎಲ್ಲರೂ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಮಾಡಿಕೊಡೋದ್ರಿಂದ ಭಾಳ ಒಳ್ಳೆಯದಾಗಿದೆ, ಆಕ್ಕೈತಿ. ಈಗ ನಾವಿದ್ದು ಅವರಿದ್ದಲ್ಲಿಗೆ ಹೋಗಿ ಮಾಡಿಸ್ಕೊಂಬರ್ಬೇಕಂದ್ರೆ ಆಗೋದಿಲ್ಲ. ಈ ಅವರಿದ್ದೂ ಇಲ್ಲಿಗೆ ಬಂದಾರಂದ್ರೆ ಆ ಉಪಯೋಗ ತೊಗೋಬೇಕಂತೇಳಿ ಎಲ್ಲರಲ್ಲಿ ಕೇಳ್ಕೊತೇನೆ.
ಅಳವಡಿಸಿದ್ರು. ಅವೆಲ್ಲ ನಾವು ಜನರಿಗೆ ಮನಮುಟ್ಟುವ ಹಾಗೆ
ಓವರ್ಸೀಸ್ ಬ್ಯಾಂಕ್ ವ್ಯವಸ್ಥಾಪಕ ಚದುಲಿಂಗ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಡಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಡಿ ದೊರೆಯುವ ಸಾಲ ಸೌಲಭ್ಯದ ಕುರಿತು ಜಾಗೃತಿ ಮೂಡಿಸಿದ್ದು, ಎಲ್ಲರೂ ಯೋಜನೆಗಳ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು.
ಅವರ ಉಪಯೋಗ ಮಾಡ್ಕೊಳ್ತಿದ್ದಾರೆ. ನಮ್ಮ ಬ್ಯಾಂಕ್ ವತಿಯಿಂದನೂ ಕೆಲವೊಬ್ಬರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುವುದಕ್ಕೆ ಇಚ್ಛಿಸಿದ್ದಾರೆ. ಈ ಒಂದು ಸಂಕಲ್ಪ ಯಾತ್ರೆ ಜನರಿಗೆ ತುಂಬ ಉಪಯೋಗದ ಮತ್ತು ಲಾಭದಾಯಕ ಆಗಿದೆ ಅಂತ ನಾನು ಒಂದೆರಡು ಮಾತು ಹೇಳ್ತೇನೆ.